ಟಿಕೆಟ್ ತಪ್ಸಕ್ ಅದೊಂದು ಕಾರಣ ಆಯ್ತಾ ಅಂತ.
ಒಂದು ನಿಮಿಷ, ಹೈಕಮಾಂಡ್ ನನಗೆ ಟಿಕೆಟ್ ತಪ್ಪಿಸಿಲ್ಲ. ನಮ್ಮ ಪಾರ್ಟಿಯಲ್ಲಿ ಯಾರಿಗಾದ್ರೂ ನನಗೆ ಬಿಟ್ಟು ಬೇರೆಯವ್ರು ಕೊಟ್ಟಿದ್ರೆ ಅದು ತಪ್ಪು ಅಂತ. ಎನ್ ಡಿ ಎ ಮೈತ್ರಿಕೂಟದಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ಅವ್ರು ಯಾರು ಪಾರ್ಟಿಯಲ್ಲಿ ನಮ್ಮಲ್ಲಿ ಟಿಕೆಟ್ ಕೇಳಿದ್ರು ಅವ್ರು ಕೊಟ್ಟಿರೋದ್ರಿಂದ ಯಾರು ಯಾರ್ದು
ಇನ್ನು ನಾಲ್ಕು ಕ್ಷೇತ್ರ ಐತಲ್ಲ ಸರ್ ಮೀಸಲು ಎನ್ ಡಿ ಎ ಕೇಳೋದಕ್ಕೆ ಇನ್ನ ನಾಲ್ಕು ಕ್ಷೇತ್ರ ಐತೆ.
ಅಲ್ಲ, ಅದು ದೇವ ಅದು ಕುಮಾರಣ್ಣವ್ರಿಗೆ ದೇವೇಗೌಡರಿಗೆ ನೀವು ಹೇಳ್ಬೇಕಾಗಿತ್ತು.
ಅಲ್ಲಿ ನಿಮ್ಮವ್ರು ಕನ್ವಿನ್ಸ್ ಮಾಡ್ಬೋದಾಗಿತ್ತಲ್ಲ ಸರ್, ನಮ್ಮ ಹುಡುಗ ಒಳ್ಳೆ ಕೆಲಸ ಮಾಡಿದಾನೆ ಇಲ್ಲಿ ಅಲ್ಲಿ ಕೇಳ್ರಪ್ಪ.
ಸ್ವಲ್ಪ ಸ್ವಲ್ಪ ಏನಾದ್ರು ಇಂಪ್ಲೇಸ್ ಮಾಡಿದ್ರಿ ನೀವು. ಅದಕ್ಕೋಸ್ಕರನೇ ಕೊನೆವರೆಗೂ ಫೈಟ್ ಮಾಡಿದ್ದು, ಅದಕ್ಕೋಸ್ಕರಕ್ಕೆ ಕೊನೆವರೆಗೂ ಫೈಟ್ ಮಾಡಿರ್ತಕ್ಕಂಥದ್ದು. ಎಮ್ ಎಲ್ ಎ ಎಲೆಕ್ಷನಲ್ಲಿ ಮಾಲೂರಲ್ಲಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥವ್ರು ಅಲ್ಲಿ ಇಂಡಿಪೆಂಡೆಂಟ್ ಆಗಿ ಇನ್ನೊಂದು ಮತ್ತೊಂದು ಹಾಕಿದ್ರಿಂದ ಅಲ್ಲಿ ಹೆಚ್ಚು ಕಡಿಮೆ ಆಯಿತು. ನಮ್ಮಲ್ಲಿ ಬಂಗಾರಪಟ್ಟೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಿಮ್ಗೆ ಮೊದಲಿಂದ ಅಲ್ಲಿ ರೋಗ ನಿಮ್ಗೆ ಗೊತ್ತು, ಯಾವ ಥರ ಏನೇನಾಗುತ್ತೆ ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ. ಇಲ್ಲಾಂದರೆ ನಾವು ಗೆಲ್ಲಂಥ ಸ್ಥಾನದಲ್ಲಿ ಮೊದಲೇದಿದ್ದಿದ್ದು ಬಂಗಾರಪಟ್ಟೆನೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಕಳ್ಳರು ಅವರೇ ನಮ್ಮಲ್ಲಿ, ಏನು ಹೇಳ್ರಿ, ಅಂಥವ್ರನ್ನೆಲ್ಲ ಈ ಸರಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಪಕ್ಷ ಒಳ್ಳೆ ರೀತಿಯಲ್ಲಿ ಯಾವ ರೀತಿ ಇದು ಮಾಡ್ಬೇಕು, ಯಾರ್ಯಾರು ಎಲೆಕ್ಷನ್ ಸಂದರ್ಭದಲ್ಲಿ ಬಂದಾಗ ನಮ್ಮ ಪಕ್ಷನ ಮಾರ್ಕೊಂಡು ನಮ್ಮ ಪಕ್ಷದ ಚಿಹ್ನೆ ಪರವಾಗಿ ನಿಂತ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ವಹಿವಾಟುಗಳನ್ನು ವಿರೋಧ ಪಕ್ಷದಲ್ಲಿ ಮಾಡ್ತಾರೆ ಅಂಥವ್ರಿಗೆಲ್ಲ ಕ್ಲೀನಾಗಿ ಎಲ್ಲ ಇದು ಮಾಡಿ ಏನು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಮಾಡ್ತೀರಿ. ಅದು ಪಕ್ಷ ಯಾರ್ಯಾರು ಏನೇನು ಕೆಲಸ ಮಾಡಿದ್ದಾರೆ ಅಂತ ಗೊತ್ತು. ನಾವು ಕಳೆದ ಬಾರಿಗಿನ್ನ ಇನ್ನೂ ಹೆಚ್ಚಿನ ಓಟ್ಗಳನ್ನು ತಗೊಂಡು ಒಂದು ಲಕ್ಷ ಚಿಲ್ಲರೆ ಓಟ್ ಬಂದಿತ್ತು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ, ಎರಡು ಲಕ್ಷ ಚಿಲ್ಲರೆ ಓಟ್ ಬಂದಿದೆ ನಮಗೆ. ಅಂದರೆ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಈ ಕಾಂಗ್ರೆಸ್ ಅವ್ರು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಇಡೀ ದೇಶಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಷ್ಟು ಭಾಗ್ಯಗಳು, ನರೇಂದ್ರ ಮೋದಿಯವರು ಕೊಟ್ಟಷ್ಟು ಯೋಜನೆಗಳನ್ನ ಯಾರು ಕೊಟ್ಟಿಲ್ಲ. ನಾವು ಸುಳ್ಳು ಹೇಳಿದ್ರಿ, ಅದಕ್ಕೆ ಸ ಪ್ರತ್ಯುತ್ತರ ಸರಿಯಾಗಿ ಕೊಡೋಕೆ ಬಿಜೆಪಿ ಅವ್ರ ಆಗಿಲ್ಲ, ಆದ್ರಿಂದನೇ ನಾವು ಗೆದ್ದಿದ್ದು ಅನ್ನೋ ಲೆಕ್ಕಾಚಾರ. ಸುಳ್ಳು ಹೇಳಿದ್ರಿ, ಆ ಸುಳ್ಳನ್ನ ಹೇಳೋದ್ರಲ್ಲೂ ಅವ್ರಕ ಬರಲ್ಲ. ಸುಳ್ಳು ನಾವು ಪ್ರವೀಣ್ರು, ನಾವು ಹೇಳೋದ್ರಲ್ಲಿ ನಿಪುಣರು, ಬಿಜೆಪಿ ಅವ್ರಿಗೆ ಸುಳ್ಳು ಹೇಳಕ್ ಬರಲ್ಲ, ಅದರಿಂದ ನಾವು ಗೆದ್ದಿದ್ರಿ ಅಂತ ಹೇಳ್ತಾ ಇದ್ರೆ ಇವತ್ತೂ ಚುನಾವಣೆ ಮುಗಿದ್ಮೇಲೆ ಇವತ್ತು ಅವರಲ್ಲಿರ್ತಕ್ಕಂಥ ಮನೆ ಒಂದು ಕಾಂಗ್ರೆಸ್ ಮನೆ ಒಂದು ಮೂರು ಬಾಗ್ಲು ಹಂಗಾಗಿರೋದ್ರಿಂದ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಕ್ಕೆ ಮೂರು ತಿಂಗಳಿಂದ ಒದ್ದಾಡ್ತಾ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವರಲ್ಲಿ ನಾಲ್ಕೈದು ಜನ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಮಂತ್ರಿಗಳು ಎಲ್ಲ ಇದ್ದು ಆ ಮಟ್ಟಕ್ಕಿದೆ ಅಂತ ಹೇಳಿದಾಗ ನಾವು ಸರಿನಾ ಅವ್ರು ಸರಿನಾ? ಪಕ್ಷ ಹೇಳಿದ ತಕ್ಷಣ ನಾನು ಒಪ್ಕೊಂಡಿದ್ದೀನಿ. ಪಕ್ಷ ಎನ್ ಡಿ ಎ ಮೈತ್ರಿಕೂಟಕ್ಕೆ ಕೊಟ್ಟಾಗ ನಾನೇನಾದ್ರೂ ಇಲ್ಲ ನನ್ನ ಪಕ್ಷ ನನಗೆ ಮೋಸ ಮಾಡಿದೆ ಇನ್ನೊಂದು ಮತ್ತೊಂದು ಅಂತ ಏನಾದ್ರೂ ಹೇಳಿದ್ರೆ ಅದೊಂಥರ. ಪಕ್ಷದ ಶಿಸ್ತಿನ ಸಿಪಾಯಿ ನಾನು. ಈ ಭಾರತ ದೇಶ ಧರ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ, ಹಿಂದುತ್ವ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಈ ದೇಶದ ಪ್ರೇಮಿಗಳು ಯಾರ್ಯಾರು ಇದ್ದಾರೋ, ಯಾವುದೇ ಕಮ್ಯುನಿಟಿ ಅವ್ರು ಇದ್ರೇನು ಅವ್ರ ಪರವಾಗಿದ್ದೀರಿ. ದೇಶದ ವಿರುದ್ಧವಾಗಿ ಯಾರೇ ಇದ್ರೇನು ಅವ್ರ ವಿರುದ್ಧವಾಗಿ ನಾವಿರ್ತೀರಿ. ಯಾವುದೇ ಕಾರಣಕ್ಕೂ ಪಕ್ಷದಲ್ಲಿ ಕೆಲವ್ರು ಇದ್ದಾರೆ, ನಿಮ್ಗೆ ಗೊತ್ತು. ಆ ಲೆಕ್ಕಾಚಾರದಲ್ಲಿ ನೀವು ಹೇಳಿದ್ರೆ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ. ನಾನು ಟಿಕೆಟ್ ಕೊಡ್ಸಕ್ಕೆ ಅವರೆಲ್ಲ ಯಾರು ಯಾರು ಬಂದಿರಲಿಲ್ಲ. ಹಿಂದೆ ನಾನು ಟಿಕೆಟ್ ಕೊಡ್ಸೋದಕ್ಕೆ ಪಕ್ಷದ ಹೈಕಮಾಂಡು ಇನ್ನೊಂದು ಮತ್ತೊಂದು ಏನು ಯಾವ ಥರ ಕೊಡ್ತು, ಆ ಸಂದರ್ಭದಲ್ಲಿ ಯಾರ್ಯಾರು ನನ್ನ ಜೊತೆಲಿದ್ರು, ಯಾರ್ಯಾರು ಕೆ ಎಚ್ ಮುನಿಯಪ್ಪನ ಜೊತೆಲಿದ್ರು, ಯಾರ್ಯಾರು ನಮ್ಮ ಜೊತೆಲಿ ಇದ್ದು ಕೆ ಎಚ್ ಮುನಿಯಪ್ಪನ ಜೊತೆಲಿ ಡ್ರಾಮಾ ಆಡ್ತಾ ಇದ್ರು, ಇವನ್ನೆಲ್ಲ ನೀವೆಲ್ಲ ನೋಡಿದಿರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜನ ಋಣ ತೀರ್ಸ್ಕೊಬೇಕು, ನನ್ನನ್ನು ಎಂ ಪಿ ಮಾಡಿದ್ದಾರೆ, ಪಕ್ಷದ ಋಣ ತೀರ್ಸ್ಕೊಬೇಕು. ಆ ನಿಟ್ಟಲ್ಲಿ ನಾನು ಬದುಕಿರೋವರೆಗೂ ಪಕ್ಷದ ಪರವಾಗಿ, ದೇಶದ ಪರವಾಗಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ, ನಮ್ಮ ದೇಶಭಕ್ತರ ಮೇಲೆ ಯಾವುದೇ ರೀತಿಯಾದಂಥ ತೊಂದರೆ ಆದ್ರೂ ತಕ್ಷಣ ಅಲ್ಲಿ ಬಂದು ಅದನ್ನು ಎದುರಿಸೋಂಥ ಕೆಲಸಗಳನ್ನ ನಾವು ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಹತಾಶರಾಗಲ್ಲ, ಇನ್ನೂ ಹೆಚ್ಚಿನ ಹುಮ್ಮಸ್ಸಾಗಿ ಕೆಲಸ ಮಾಡ್ತೀವಿ. ಏನೇ ಕೊಟ್ರೆ, ಸ್ವಚ್ಛ ಭಾರತ್ ಮಾಡಕ್ ಕೊಟ್ರೇನು ಕೆಲಸ ಮಾಡ್ತೀವಿ. ಸ್ವಚ್ಛ ಭಾರತ್ ಮಾಡಕ್ ಕೊಟ್ರೇನು ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಏನು ಅಂತ ಇಂಥವು ಇವಾವೆ ಅವ್ರನ್ನೆಲ್ಲ ಗುರ್ಸ್ಬಿಡ್ತೀನಿ.